ರೀತಿ ಪತ್ರಕರ್ತ ಬಂಧುಗಳು, ಈ ಗ್ರಾಮ ಸಭೆ ಅನ್ನೋದಕ್ಕಿಂತ ಮುಂಚಿತವಾಗಿ ನಾವು ಗ್ರಾಮ ಸಭೆನ ಯಾಕೆ ಮಾಡಬೇಕು, ಗ್ರಾಮ ಸಭೆಗೆ ಮುಂಚಿತವಾಗಿ ಮುಖ್ಯವಾಗಿ ಈಗಾಗಲೇ ನಾವು ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ವಾರ್ಡ್ ಸಭೆಗಳನ್ನ ಹಮ್ಮಿಕೊಂಡಿದ್ದೀವಿ.
ಇವತ್ತೇನಪ್ಪ ಅಂದ್ರೆ ಪಂಚಾಯಿತಿಯಲ್ಲಿ ಸದಸ್ಯರ ಪಿ ಡಿ ಒಯ ಸಮನ್ವಯ ಕೊರತೆ. ನೀವೆಲ್ಲರೂ ಮತ್ತೆ ಗೆಲ್ಲಬೇಕು ಅಂದ್ರೆ ಹಳೆ ವೈಮನಸ್ಸಿನೆಲ್ಲ ಬಿಟ್ಬಿಡಿ. ಆ ನಾನ್ ಕೆಟ್ಟವನು, ಶ್ರೀನಿವಾಸ್ ಕೆಟ್ಟವರು, ಚಿನ್ನ ವೆಂಕಟೇಶ್ ಕೆಟ್ಟವರು ಎಲ್ಲ ಬೇಡ. ಇವತ್ತು ಪಿ ಡಿ ಒಗಳು ಅವರಿಗೆ ನೆಮ್ಮದಿಯಾಗಿ ಕೆಲಸ ಮಾಡ್ತಕ್ಕಂಥ ಪೂರಕ ವಾತಾವರಣ ಇದಿಲ್ಲ. ನೋಡಿ, ಅಧಿಕಾರಿಗಳಿಗೆ ಇಲ್ಲೇ ಇರಬೇಕು ಅಂತೇನಿಲ್ಲ. ಇವರಿಂದ ಇನ್ನೊಬ್ಬರು ಬಂದರೂ ಕೂಡ ಇದೇ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರು ಮುಖಂಡರಿದ್ದೀರಿ, ಪಂಚಾಯತ್ ಸದಸ್ಯರಿದ್ದೀರಿ, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ನಿಮ್ಮ ಮನವಿಯನ್ನು ಮಾಡ್ತೇನೆ. ಇನ್ನು ಆರು ತಿಂಗಳ ನಿಮ್ಗೆ ಅವಧಿ ಇದೆ. ಆ ಅವಧಿಯಲ್ಲಿ ನೀವು ಪಂಚಾಯತಿ ಕನ್ನಡ ಕಟ್ಟಬೇಕು. ನಿಮ್ಮ ಗ್ರಾಮಗಳಲ್ಲಿ ಎಲ್ಲಿ ಸಿಮೆಂಟ್ ರಸ್ತೆ ಇಲ್ಲ, ಎಲ್ಲಿ ಮಶಾಣದ ರಸ್ತೆ ಇಲ್ಲ, ಎಲ್ಲಿ ಚರಂಡಿ ಮಾಡಬೇಕು, ಇವೆಲ್ಲವನ್ನು ಕೂಡ ಮಾಡೋ ಜವಾಬ್ದಾರಿ ನಿಮಗಿದೆ. ನೀವು ಜಗಳ ಮಾಡ್ಕೊಂಡಿದ್ದು ಏನು ಮಾಡದೆ ನಾಳೆ ಬೆಳಿಗ್ಗೆ ಓಟ್ಗೆ ಹೋದ್ರೆ ಸರಿಯಾಗಿ ಹಾಕ್ತಾರೆ. ಅದರಿಂದ ದಯಮಾಡಿ ನಿಮ್ಗೆ ಹೇಳ್ತೇನೆ, ನೀವು ಸಣ್ಣ ಪುಟ್ಟ ವಿಷಯಗಳಿಗೆ ದೊಡ್ಡದು ಮಾಡೋದು ಬಿಟ್ಟು ಅಧಿಕಾರಿಗಳಿಗೆ ಸ್ಪಂದಿಸಿ. ಅವ್ರು ಮಾಡಿದರೆ ನಾನು ಅರ್ಜಿ ಹಾಕೋದು, ನಾನು ಮಾಡಿದ್ದೀನಿ ರವಿಕುಮಾರ್ ಅರ್ಜಿ ಹಾಕೋದು, ರವಿಕುಮಾರ್ ಮಾಡಿದ್ದಾರೆ ಚಿರಣ್ಣ ಅರ್ಜಿ ಹಾಕೋದು, ಬಿಟ್ಬಿಡಿ, ಬೇಡ.
ಇಷ್ಟು ಮಾಡ್ತಾರೆ.
ಮೆಂಬರ್ಗಳೇ,
ನೀವು ಯಾರು ಯಜಮಾನ್ ದಾನ ಮಾಡಿ ಕಳ್ಸಿದ್ದೀರೋ ಅವರೇ ಈ ಕೆಲಸ ಮಾಡ್ತಾ ಇರೋದು. ಒಂದು ಪಿ ಡಿ ಒ ಬಂದಿದ್ದಾನೆ, ಏನಕ್ಕೆ ಬಂದಿದ್ದಾನೆ? ನಮ್ಮ ಸೇವೆ ಮಾಡಕ್ಕೆ ಬಂದಿದ್ದಾನೆ. ಅವ್ನು ಬಿಡ್ಬೇಕು ಕೆಲಸ ಮಾಡಕ್ಕೆ. ಅದು ನಮ್ಮ ಜನ ಅರ್ಥ ಮಾಡ್ಕೊಳ್ರಿ.
ಈಗ ಇವತ್ತು ಅಧಿಕಾರಿಗೆ ಪಬ್ಲಿಕ್ ಅಲ್ಲ, ಸದಸ್ಯರುಗಳೇ, ಮುಖಂಡರೇ, ದಯಮಾಡಿ ಬೇಡ. ನಿಮ್ಮ ಸಮಸ್ಯೆಗಳು ಕೂತ್ಕೊಳ್ಳಿ, ನಾನು ಪರಿಹಾರ ಮಾಡ್ತೇನೆ, ನಾನು ಮೆಂಬರ್ ಆಗಿ ಕೂತ್ಕೊಂಡು ಪರಿಹಾರ ಮಾಡ್ತೇನೆ. ನನಗೆ ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕು. ಆಗಿರ್ಬೋದು, ಕೋರ್ಟ್ ಕಡಿಮೆ ಆಗಿರ್ಬೋದು ಕ್ಯಾರಳ್ಳಿಯಲ್ಲಿ, ಅದಕ್ಕಂತ ಡೆವಲಪ್ಮೆಂಟ್ ಮಾಡೋದಿಲ್ಲ ಅಂತ ಹೇಳೋದಿಲ್ಲ.
ಕಡಿಮೆ ಆಗಿರ್ಬೋದು, ಮುಂದೆ ಅವ್ರಿಗೆ ಅರ್ಥ ಆಗುತ್ತೆ ಯಾರು ಅಭಿವೃದ್ಧಿ ಮಾಡಿದ್ರು. ಹಾಗಾಗಿ ದಯಮಾಡಿ ಹೇಳ್ತೇನೆ, ನೀವೆಲ್ಲ ಕೂಡ ಇರ್ತಕ್ಕಂಥ ಅವಧಿಯನ್ನ ಚೆನ್ನಾಗಿ ಬಳಸ್ಕೊಂಡು ಪಂಚಾಯತ್ ಆಫೀಸ್ ಕಟ್ಟಿ ನಿಮ್ಮ ಗ್ರಾಮಗಳಿಗೆ, ರಸ್ತೆಗಳಿಗೆ, ಚರಂಡಿಗೆ, ಐಮಾಸ್ಗೆ, ಫಿಲ್ಟರ್ಗೆ ಎಷ್ಟು ಹಣ ಬೇಕು ನಾನು ಕೊಡ್ತೀನಿ. ಇತಿಹಾಸದಲ್ಲಿ ನಾನು ಎಂ ಎಲ್ ಎ ಆಗೋದಕ್ಕಿಂತ ಮೊದಲು ಗ್ರಾಮಗಳಲ್ಲಿ ಒಂದೇ ಒಂದು ಸಿಮೆಂಟ್ ರಸ್ತೆ ಇರಲಿಲ್ಲ, ಇತ್ತ. ಇವತ್ತು ಪ್ರತಿ ರಸ್ತೆ ಆಗ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಜನ ಚೆನ್ನಾಗಿ ವಾಸ ಮಾಡ್ಬೇಕು, ರಸ್ತೆ ಚೆನ್ನಾಗಿರ್ಬೇಕು, ಅವ್ರು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಅನುಕೂಲ ಆಗ್ಬೇಕು ಅವ್ರಿಗೆಲ್ಲ ಅಂತೇಳಿ ಮಾಡ್ತಾ ಇದ್ದೀವಿ. ಇವತ್ತು ನಾನು ಇನ್ನೇನು ಬಾಕಿ ಉಳಿದಿದೆ ನಿಮ್ಮ ಗ್ರಾಮಗಳಲ್ಲಿ ಆ ಸಿಮೆಂಟ್ ರಸ್ತೆಗಳನ್ನ ಇವೆಲ್ಲವನ್ನು ಮಾಡಲಿಕ್ಕೆ ಹಣ ಕೂಡ ತಯಾರಾಗಿದ್ದೀನಿ. ಯಾವ ಎಂ ಎಲ್ ಎ ಬಂದಿದ್ದಾರೆ ಹೇಳೋದಿಲ್ಲ, ಹೇಳ್ತಾರಮ್ಮ ಎಂ ಎಲ್ ಎ ನಾ ಬಟ್ಲು ಓಟ್ಲೆಸ್ ಉಪಯೋಗಿಸಿ ಪತ್ತೆ ಉಂಡಿಲ್ಲ. అంటే ಒಂಬತ್ತು ಬೋರ್ ಹಾಕಿದ್ದೀನಿ ಅಲ್ವಾ? ಇದು ನನ್ನ ಜವಾಬ್ದಾರಿ. ಕೆರೆ ಉಳುತ್ತಿದ್ದೀನಿ. ಇವತ್ತು ನಿಮಗೆ ನಿಮ್ಮ ಕಾರಹಳ್ಳಿ ಕೆರೆಗೆ, ಮರ್ಗಲ್ ಕೆರೆಗೆ, ಏಳ್ಮೂರು ಕೆರೆಗೆ ಕೆ ಸಿ ನೀರು ತರ್ತಾ ಇದ್ದೀನಿ. ಇವತ್ತು ಯಾರು ಮಾಡಿದ್ರು? ಪೈಪ್ ಲೈನ್ ಕೆಲಸ ಮುಗೀತು, ಇನ್ನು ಲಿಫ್ಟಿಂಗ್ ಮಾತ್ರ ಬಾಕಿ ಇದೆ. ಲಿಫ್ಟಿಂಗ್ ಸ್ಟಾರ್ಟ್ ಮಾಡಿ ನಾಳೆ ಬೆಳಿಗ್ಗೆ ಕೆ ಸಿ ನೀರನ್ನ ಕಾಡಿಗೆ ತಗೊಂಬಂದಿಲ್ಲ ಅಂದ್ರೆ ನಾನು ನಿಮ್ಮಲ್ಲಿ ಓಟ್ ಕೇಳಕ್ ಬರೋದಿಲ್ಲ. ಇತಿಹಾಸದಲ್ಲಿ ನನ್ನ ಅಧಿಕಾರಾವಧಿಯಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿ ಯಾವತ್ತೂ ಸುಳ್ಳು ಸಿ ಎಂ ಆಗಿಲ್ಲ. ಆಗಿದ್ದೀರಾ? ఇంటి పక్కన ఉండే చూడండి అంటే ఏడో దూరం కొండ చూస్తారు. ఇంటి పెళ్ళం దయ్యమంట, పెళ్ళం పొద్దున లేచి సీమ కసు వేసి. ಇಷ್ಟೇ ಹೇಳ್ತೀನಿ, ಈ ಪಂಚಾಯಿತಿನ ಅಭಿವೃದ್ಧಿ ಮಾಡಲಿಕ್ಕೆ, ಒಳ್ಳೇದು ಮಾಡಲಿಕ್ಕೆ ನಾನು ಬದ್ಧ. ಈ ಪಂಚಾಯಿತಿ ನಾನು ಟೌನ್ ಸೇರೋದಿಲ್ಲ. ಕೆಲವು ಗ್ರಾಮಗಳು, ಕೆಲವು ನಂಬರ್ಗಳೇನು ಟೌನ್ ಲಿಮಿಟ್ಸ್ ಅಲ್ಲಿ ಇದೆ ಅವು ಮಾತ್ರ ಸೇರ್ತವೆ. ಈ ಪಂಚಾಯಿತಿನ ಪಂಚಾಯಿತಿಗೆ ಉಳಿಸ್ತೀನಿ. ಜೊತೆಗೆ ಎಲ್ಲರೂ ಕೂಡ ಹಬ್ಬಿಸ್ತಾ ಇದ್ದಾರೆ. ಎಸ್ ಎನ್ ಪಂಚಾಯತಿ ಇರ್ತಾರಲ್ಲ, ಇಲ್ಲ ಕಾರ್ಪಲ್ಲಿ ಕಾರ್ಪಲ್ಲಿ ಪಂಚಾಯತಿ ತಗೊಳ್ಳೋದಿಲ್ಲ. ಪುರಸಭೆ ಬೋರ್ಡ್ ಇರ್ತಕ್ಕಂಥ ಕೆಲವು ನಂಬರ್ಗಳನ್ನು ಮಾತ್ರ ತಗೊಳ್ತೀವಿ. ಪುರಸಭೆ ಬೋರ್ಡ್ ಇರ್ತಕ್ಕಂಥದ್ದು ಆ ತಗೊಂಡು ಮುಂದೆ ಬಂಗಾರಪೇಟೆಯ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡ್ತೇನೆ. ಆದರೆ ನಿಮ್ಮ ಕಾರಹಳ್ಳಿ ಪಂಚಾಯತಿಗೆ, ಕಾರಹಳ್ಳಿಗೆ ಯಾವುದೇ ಧಕ್ಕೆ ಬರೋದಿಲ್ಲ. ಇದು ನಾರಾಯಣ ಸ್ವಾಮಿಯ ವಿಶ್ವಾಸದ ಮಾತು.